ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ರಾಷ್ಟ್ರ ರಾಜಕಾರಣದಲ್ಲಿ ಈಗ ಸದ್ಯಕ್ಕೆ ಚಾಲ್ತಿಯಲ್ಲಿರುವಂಥ ವಿಚಾರಗಳು ಯಾವಪ್ಪ ಅಂದರೆ ಎರಡೇ ಎರಡು. ಒಂದು, ದಿಲ್ಲಿಯಲ್ಲಿ ನಡೀತಾ ಇರುವಂಥ ವಿಧಾನಮಂಡಲ. ಅಲ್ಲಿ ಬೆಳಗ್ಗೆ ಎದ್ರೆ ಚರ್ಚೆ ಆಗ್ತಾ ಇರೋದು ಅರವಿಂದ್ ಕೇಜ್ರಿವಾಲ್ ಕಳೆದ ಹತ್ತು ವರ್ಷಗಳಲ್ಲಿ ಯಾವ್ಯಾವ ರೀತಿ ದಿಲ್ಲಿಯನ್ನು ಲೂಟಿ ಮಾಡಿದರೆ ಅನ್ನುವಂಥ ವಿಚಾರವೇ ಬೆಳಗ್ಗೆಯಿಂದ ಚರ್ಚೆ ಆಗ್ತಾ ಇರೋದು. ಮೊದಲಿಗೆ ಸಿ ಎ ಜಿ ವರದಿಯನ್ನು ಮಂಡಿಸಲಾಯಿತು. ಸಿ ಎ ಜಿ ವರದಿಯ ಒಂದು ವರದಿಯನ್ನು ಮಂಡಿಸಲಾಯಿತು. ಲಿಕ್ಕರ್ ಹಗರಣದಲ್ಲಿ ಎರಡು ಸಾವಿರದ ಎರಡು ಕೋಟಿ ರೂಪಾಯಿ ಯಾವ ರೀತಿ ಪೋಲಾಯಿತು ಮತ್ತು ಯಾವ ರೀತಿ ಕಿಕ್ ಬ್ಯಾಕ್ ಪಡೆಯಲಾಯಿತು ಅನ್ನೋದರ ಸಂಪೂರ್ಣ ಮಾಹಿತಿ ಹೊರಗೆ ಬಿತ್ತು. ಅದಾದಮೇಲೆ ಡಿ ಟಿ ಸಿ ಬಂತು, ಡಿಲ್ಲಿ ಟ್ರಾನ್ಸ್ಪೋರ್ಟ್ ಕಾರ್ಪೊರೇಷನ್. ಅದರ ಸಂಪೂರ್ಣವಾದಂಥ ಹುಳುಕುಗಳೇನಿದ್ದಾವೆ, ಯಾವ ರೀತಿ ಪಂಚರಾಗಿ ಕೂತಿದೆ ಡಿ ಟಿ ಸಿ ಅನ್ನೋದರ ಕುರಿತಾಗಿ ನಿನ್ನೆಯ ವಿಧಾನಮಂಡಲದ ಅಧಿವೇಶನದಲ್ಲಿ ಸಿ ಎ ಜಿ ವರದಿಯ ಪ್ರಕಾರ ಎಲ್ಲ ಮಾಹಿತಿಗಳನ್ನು ನೀಡಲಾಯಿತು. ಈಗ ಇವೆಲ್ಲವೂ ಕೇಸ್ಗಳಾಗ್ತಾ ಇದ್ದಾವೆ. ಅರವಿಂದ್ ಕೇಜ್ರಿವಾಲ್ ಕೊರಳಿಗೆ ದೊಡ್ಡ ಉರುಳಾಗ್ತಾ ಇದ್ದಾವೆ. ಅರವಿಂದ್ ಕೇಜ್ರಿವಾಲ್ ಸುಲಭವಾಗಿ ಇದರಿಂದ ತಪ್ಪಿಸ್ಕೊಳ್ಳಿಕ್ಕಂತೂ ಸಾಧ್ಯವೇ ಇಲ್ಲ. ಒಂದು ಹಗರಣದಲ್ಲಿ ತಪ್ಪಿಸ್ಕೊಂಡ್ರೆ ಇನ್ನೊಂದು ಹಗರಣ, ಇನ್ನೊಂದು ಹಗರಣದಲ್ಲಿ ತಪ್ಪಿಸ್ಕೊಂಡ್ರೆ ಮತ್ತೊಂದು ಹಗರಣ, ಇವೆಲ್ಲವೂ ಇಲ್ಲ ಅಂದರೆ ಮಾನನಷ್ಟ ಮೊಕದ್ದಮೆಗಳು, ಇವೆಲ್ಲವೂ ಗೋಜಲಾಗಿ ಆತನ ಬದುಕಿನಲ್ಲಿ ಭಾಳ ದೊಡ್ಡ ಮಟ್ಟಿನ ಸಮಸ್ಯೆಯನ್ನು ಉಂಟು ಉಂಟು ಮಾಡೋದಂತೂ ನೂರಕ್ಕೆ ನೂರರಷ್ಟು ದಿಟ್ಟ. ಇದರ ಜೊತೆ ಎರಡನೇ ವಿಚಾರ ಈಗ ರಾಷ್ಟ್ರ ರಾಜಕಾರಣದಲ್ಲಿ ಚಲಾವಣೆಯಲ್ಲಿರೋದು ಬರಲಿರುವ ಅಕ್ಟೋಬರ್ ನವೆಂಬರ್ನಲ್ಲಿ ನಡೀತಾ ಇರುವಂಥ ಬಿಹಾರದ ವಿಧಾನಸಭಾ ಚುನಾವಣೆ. ಈಗಾಗಲೇ ಭಾರತೀಯ ಜನತಾ ಪಾರ್ಟಿ ಜೈತ್ರ ಯಾತ್ರೆಯನ್ನು ನಡೆಸ್ತಾ ಇದೆ. ಎಲ್ಲೆಲ್ಲಿ ಹೋಗ್ತಾರಲ್ಲೇ ಗುಡಿಸಿಕೊಂಡು ಹೋಗ್ತಾ ಇದ್ದಾರೆ. ಕಾಂಗ್ರೆಸ್ಸು ಅಡ್ರೆಸ್ ಇರಲಾರ್ದಂಗೆ ಮಾಡುವುದು ಯಾವ ಗುರಿಯಾಗಿತ್ತು ನರೇಂದ್ರ ಮೋದಿ ಅವ್ರದ್ದು, ಅದು ಈ ಸಂದರ್ಭದಲ್ಲಿ ಅನುಷ್ಠಾನಕ್ಕೆ ಬರ್ತಾ ಇದೆ. ಎಲ್ಲಿ ಗೆಲ್ಲೋದೇ ಇಲ್ವಾ ಅಂದ್ಕೊಂಡಿದ್ವು ಅಲ್ಲೆಲ್ಲ ಗೆಲ್ತಾ ಇದೆ. ಎಲ್ಲೂ ಸುಮಾರಾಗಿ ಗೆಲ್ತಾರೆ ಅಂತ ಅಂದ್ಕೊಂಡಿದ್ವು ಅಲ್ಲಿ ಜಯಭೇರಿಯನ್ನು ಬಾರಿಸ್ತಾ ಇದೆ. ನಿಮಗೆ ಗೊತ್ತು, ಹರಿಯಾಣ ಚುನಾವಣೆಯಲ್ಲಿ ಈ ಮಟ್ಟಿನ ನಿರೀಕ್ಷೆಯನ್ನು ಯಾರೂ ಮಾಡೇ ಇರಲಿಲ್ಲ ಗೆಲ್ತಾರೆ ಅಂತ. ನೋಡಿದರೆ ಹರಿಯಾಣದಲ್ಲಿ ಅಂಥ ಆಡಳಿತ ವಿರೋಧಿ ಅಲೆಯ ಮಧ್ಯೆಯೂ ರೈತರ ಹೋರಾಟ ಎನ್ನುವಂಥ ಅತಿ ದೊಡ್ಡ ಕಳಂಕವಿದ್ದಾಗಲೂ ಕೂಡ ಇದೆಲ್ಲದರ ಮಧ್ಯೆ ಬಚಾವಾಗಿ ಸರ್ಕಾರ ರಚನೆ ಮಾಡ್ತಾರೆ. ಅದಾದಮೇಲೆ ಜಮ್ಮು ಕಾಶ್ಮೀರದ ಚುನಾವಣೆಯಲ್ಲಿ ಸಂಪೂರ್ಣವಾಗಿ ಜಮ್ಮುವನ್ನು ತಮ್ಮ ಹಿಡಿತಕ್ಕೆ ತೆಗೆದುಕೊಳ್ಳುತ್ತೆ ಭಾರತೀಯ ಜನತಾ ಪಾರ್ಟಿ. ಕಾಶ್ಮೀರ ಕೊಳ್ಳದಲ್ಲಿ ಆಗಲ್ಲ, ಆದರೆ ಜಮ್ಮುವಿನಲ್ಲಿ ತನ್ನ ವಸಾಹತನ್ನು ಮತ್ತೆ ಸ್ಥಾಪಿಸುವಲ್ಲಿ ಯಶಸ್ವಿಯಾಗಿದೆ ಭಾರತೀಯ ಜನತಾ ಪಾರ್ಟಿ. ಅದಾದಮೇಲೆ ಮಹಾರಾಷ್ಟ್ರದ ಚುನಾವಣೆ ಅಂತೂ ಗೊತ್ತೇ ಇದೆ ನಿಮಗೆ. ದಿಲ್ಲಿಯಲ್ಲಿ ಈ ಮಟ್ಟಿನ ಯಶಸ್ಸನ್ನು ಈ ಬಹುಶಃ ಭಾರತೀಯ ಜನತಾ ಪಾರ್ಟಿಯವರು ನಿರೀಕ್ಷೆ ಮಾಡಿರಲಿಲ್ಲ, ಆ ಮಟ್ಟಿನ ಯಶಸ್ಸು ಸಿಕ್ಬಿಟ್ಟಿದೆ. ಇದೇನಾಗಿದೆ ಅಂದರೆ ಆತ್ಮವಿಶ್ವಾಸವನ್ನು ಹೆಚ್ಚಿಸಿದೆ, ವೃದ್ಧಿಗೊಳಿಸಿದೆ ಭಾರತೀಯ ಜನತಾ ಪಾರ್ಟಿದು. ಜೊತೆಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮತ್ತು ಭಾರತೀಯ ಜನತಾ ಪಾರ್ಟಿ ಎರಡೂ ಸೇರಿದರೆ ಈ ದೇಶದಲ್ಲಿ ಯಾವ ರೀತಿಯಾದಂಥ ಹಿಂದುತ್ವದ ಪ್ರಖರತೆಯನ್ನು ಹೊಮ್ಮಿಸಬಹುದು ಅನ್ನೋದು ಮತ್ತೊಂದು ಸಲ ಸಾಬೀತಾಗಿದೆ. ಈಗಂತೂ ಈ ಬಾರಿ ಕುಂಭಮೇಳದ ಯಶಸ್ಸು ಬೇರೆ ಜೊತೆಗಿದೆ. ಬಿಹಾರು ಈ ಪ್ರಯಾಗ್ರಾಜ್ಗೆ ಬಾರ್ಡ್ರ್, ಮುಂದೆ ಈ ಕಡೆ ಹೋದರೆ ಬಿಹಾರು, ಈ ಕಡೆ ಬಂದರೆ ಉತ್ತರ ಪ್ರದೇಶ. ಬಂದವರೆಲ್ಲ ಯಾರ್ಯಾರಿಗೆ ಪ್ರಯಾಗ್ರಾಜ್ ಏರ್ಪೋರ್ಟ್ ಹೋಗ್ಲಿಕ್ಕಾಗಲಿಲ್ಲ ಅಥವಾ ಲಖನೌ ಮೂಲಕ ಬರಲಿಕ್ಕಾಗಲಿಲ್ಲ, ಮಹಾರಾಷ್ಟ್ರದ ಮೂಲಕ ಯಾರ್ಯಾರೋ ಬಂದರು, ಉಳಿದವರೆಲ್ಲ ಪಾಟ್ನಾದಿಂದ ಪ್ರಯಾಗ್ರಾಜ್ಗೆ ಭಾಳಷ್ಟು ಜನ ಬಂದಿದ್ದಾರೆ, ಲಕ್ಷೋಪಲಕ್ಷ ಜನ. ಜೊತೆಗೆ ನಾನು ಪ್ರಯಾಗ್ರಾಜ್ ಹೋಗಿದ್ನಲ್ಲ, ಪ್ರಯಾಗ್ರಾಜ್ ಹೋದಂಥ ಸಂದರ್ಭದಲ್ಲಿ ನಾನು ನಿಮ್ಗೆ ಹೇಳಿದೆ ಅದನ್ನ, ತಲೆ ಮೇಲೆ ಹುಲ್ಲಿನ ಸಿಂಬಿ ಇಟ್ಕೊಂಡು ಜನ ಬರ್ತಾಯಿದ್ರು ಅಂತ. ಬಹಳಷ್ಟು ಜನ ಬಿಹಾರಿಗಳು, ಬಿಹಾರದ ಬಹುಪಾಲು ಜನ ಪ್ರಯಾಗ್ರಾಜಿಗೆ ಬಂದು ಪುಣ್ಯ ಸ್ನಾನ ಮಾಡ್ಕೊಂಡು ಹೋಗಿದ್ದಾರೆ. ಇವು ಓಟ್ಗಳಾಗಿ ಕನ್ವರ್ಟ್ ಆಗ್ತವೆ ಅಂತ ನಾನು ಹೇಳೋದಿಲ್ಲ, ಆದರೆ ಒಂದು ಇಂಪ್ಯಾಕ್ಟನ್ನು ಬೀರಬಲ್ಲಂಥ ಶಕ್ತಿ ಈ ಕುಂಭಮೇಳಕ್ಕೆ ಖಂಡಿತವಾಗಿ ಇರುತ್ತೆ. ಜೊತೆಗೆ ಈಗಿರುವಂಥ ರಾಜಕೀಯ ನೆಲೆಯನ್ನು ಒಂದು ಸ್ವಲ್ಪ ನೋಡಿಬಿಡೋಣ ಏನಾಗುತ್ತೆ ಅಂತ. ಯಾಕೆಂದರೆ ಅಲ್ಲಿರೋದು ಪಲ್ಟುರಾಮ್ ನಿತೀಶ್ ಕುಮಾರ್. ಈಗಾಗಲೇ ಉದ್ಧವ್ ಠಾಕ್ರೆ ರೀತಿ ಎರಡು ಬಾರಿ ಕೈ ಕೊಟ್ಟು ಹೋದಂಥ ಮನುಷ್ಯ ಭಾರತೀಯ ಜನತಾ ಪಾರ್ಟಿಗೆ. ಮೊದಲೇ ಸಲ ಎರಡು ಸಾವಿರದ ಹದಿನಾಲ್ಕರಲ್ಲಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಈತನಿಗಿದ್ದಂಥ ಅತಿ ದೊಡ್ಡ ಅಸೂಯೆ ಏನಪ್ಪ ಅಂತಂದರೆ ನಿತೀಶ್ ಕುಮಾರ್ಗೆ ನರೇಂದ್ರ ಮೋದಿಯನ್ನ ಕ್ಯಾಂಡಿಡೇಟ್ ಮಾಡಿಬಿಟ್ರಲ್ಲ, ಈ ಇವ್ರು ಯಾಕೆ ಇಡುತ್ತಪ್ಲು, ನಾನು ಸೀನಿಯರ್ ಮೋಸ್ಟ್ ಲೀಡರ್ ಇದ್ದೀನಿ, ನನ್ನ ಬಿಟ್ಟು ಹೋಗಿ ಹೋಗಿ ನರೇಂದ್ರ ಮೋದಿ ಅಂತೇಳಿ ಯಾರೋ ಗುಜರಾತ್ನಲ್ಲಿ ಚೀಫ್ ಮಿನಿಸ್ಟ್ರು, ಅದು ಅವ್ರ ಮೇಲೆ ದೊಡ್ಡದಾದಂಥ ಗೋಧ್ರಾ ಹತ್ಯಾಕಾಂಡದ ದೊಡ್ಡ ಆರೋಪ ಇದೆ ಅಂಥವ್ರನ್ನ ರಾಷ್ಟ್ರೀಯ ನಾಯಕನನ್ನಾಗಿ, ಅದು ಪ್ರಧಾನಮಂತ್ರಿ ಅಭ್ಯರ್ಥಿಯನ್ನಾಗಿ, ಎಲೆಕ್ಷನ್ ಪ ಪಬ್ಲಿಸಿಟಿ ಕಮಿಟಿ ಚೇರ್ಮನ್ನನ್ನಾಗಿ ಎಲ್ಲ ಮಾಡ್ತಾ ಇದ್ದಾರೆ ಅಂದರೆ ನಾನು ನಿಮ್ಮ ಜೊತೆ ಇರಲ್ಲ ಅಂತ ಎನ್ ಡಿ ಎಯಿಂದ ಹೊರಗೆ ಬಂದಂಥ ಮನುಷ್ಯ. ನೋಡಿ, ಎರಡು ಸಾವಿರದ ಐದರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೂ ಇಲ್ಲಿಯವರೆಗೂ ನಿರಂತರವಾಗಿ ಇವರೊಬ್ಬರೇ ಮುಖ್ಯಮಂತ್ರಿ ನಿತೀಶ್ ಕುಮಾರ್. ಒಂದು ಸಲ ಲಾಲು ಯಾದವ್ ಕಡೆ ಇರ್ತಾರೆ, ಇನ್ನೊಂದು ಸಲ ಬಿ ಜೆ ಪಿ ಜೊತೆ ಸೇರಿ ಅತಿ ಹೆಚ್ಚು ಸಮಯ ಸಂದರ್ಭದಲ್ಲಿ ಬಿ ಜೆ ಪಿ ಜೊತೆ ಇದ್ದದ್ದು. ಮತ್ತು ಜಿತನ್ ರಾಮ್ ಮಾಂಝಿಯ ಸಮಯವೊಂದನ್ನು ಬಿಟ್ಟರೆ ಬಾಕಿ ಸಂಪೂರ್ಣವಾಗಿ ಬಿಹಾರದ ಆಧಿಪತ್ಯವನ್ನು ಸಾಧಿಸಿಕೊಂಡು ಬಂದಂಥ ಮನುಷ್ಯ ನಿತೀಶ್ ಕುಮಾರ್. ಹಾಗಾದ್ರೆ ನಿತೀಶ್ ಕುಮಾರ್ ಅಷ್ಟು ದೊಡ್ಡ ಲೀಡ್ರ, ಟಾಲ್ ಲೀಡರ್ ಅಲ್ಲಿ? ಖಂಡಿತವಾಗಿ ಅಲ್ಲ. ಈತ ಬಂದಿರುವಂಥ ಹಿನ್ನೆಲೆಯನ್ನು ನೀವು ನೋಡೋಕೆ ಮೊದಲು. ಇವರು ಜಾರ್ಜ್ ಫರ್ನಾಂಡಿಸ್ ಜೊತೆ ಇದ್ದಂಥ ಮನುಷ್ಯ. ಜಾರ್ಜ್ ಫರ್ನಾಂಡಿಸ್ನ ಥರ್ಡ್ ಅಲ್ಲ ಫೋರ್ತ್ ಅಸಿಸ್ಟೆಂಟು. ರಾಮ್ ವಿಲಾಸ್ ಪಾಸ್ವಾನು, ಲಾಲು ಯಾದವ್, ಆಮೇಲೆ ಈತ ಎಲ್ಲರೂ ಒಟ್ಟಿಗೆ ಜಾರ್ಜ್ ಫರ್ನಾಂಡಿಸ್ ಏನಿದ್ದಾರೆ, ಕಾರವಾರದ ಜಾರ್ಜ್ ಫರ್ನಾಂಡಿಸ್ ಅವರ ಖಾಸಾ ಶಿಷ್ಯರು ಇವರೆಲ್ಲ. ಜಾರ್ಜ್ ಫರ್ನಾಂಡಿಸ್ ಏನು ಮಾಡ್ತಾಯಿದ್ರು, ಮಹಾರಾಷ್ಟ್ರದ ಬಾಂಬೆನಲ್ಲಿ ಟೆಕ್ಸ್ಟೈಲ್ ಮಿಲ್ನ ಹೋರಾಟಗಾರರ ಜೊತೆ ಇದ್ದಂಥ ಮನುಷ್ಯ, ಕಾರ್ಮಿಕರ ಚಳುವಳಿಯ ಮೂಲಕ ಗುರುಚ್ಕೊಂಡು ಬಂದಂಥ ಮನುಷ್ಯ, ಹವಾಯಿ ಚಪ್ಪಲಿ ಹಾಕ್ಕೊಂಡು ಖಾಲಿ ಕಾಲೇ ಎಷ್ಟೋ ಸಲ ಓಡಾಡಿಕೊಂಡು ರಾಜಕಾರಣ ಮಾಡ್ಕೊಂಡು ಬಂದಂಥ ಮನುಷ್ಯ. ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಇದ್ದಕ್ಕಿದ್ದಾಗೆ ಬಿಹಾರದಿಂದ ಚುನಾವಣೆ ಸೆಣಸಿಬಿಡ್ತಾರೆ ಇವರು. ಇವ್ರ ಪಕ್ಷ ಸಮತಾ ಪಕ್ಷ ಅಂತ ಮಾಡ್ಕೋತಾರೆ, ಜನತಾ ಪಕ್ಷದ ಜೊತೆ ವಿಲೀನ ಆಗತ್ತೆ. ಮುಂದೆ ಜನತಾ ಪಕ್ಷ ಇದ್ದದ್ದು ಜನತಾದಳ ಆಗತ್ತೆ, ಜನತಾದಳದಲ್ಲಿ ಜೆ ಡಿ ಯು ಆಗತ್ತೆ ಮುಂದೆ ಇವ್ರದ್ದು. ಜನತಾದಳದಲ್ಲಿ ಇಬ್ಬರು ಅಹಂಕಾರಿಗಳು, ಒಂದು ಕಡೆ ಲಾಲು ಯಾದವ್, ಮತ್ತೊಂದು ಕಡೆ ಈ ನಿತೀಶ್ ಕುಮಾರ್.
ಅಹಂಕಾರದ ಪರಾಕಾಷ್ಠೆ ಆವಾಗ, ಯೌವನ ಬೇರೆ ಕೇಳ್ತೀರಾ. ಲಾಲು ಯಾದವ್ ಏನು ಮಾಡ್ತಾರೆ, ಅದನ್ನು ಪ್ರಾದೇಶಿಕ ಪಕ್ಷ ಮಾಡ್ತಾ ತನ್ನ ಸಂ ಕುಟುಂಬಕ್ಕೆ ಸೀಮಿತಗೊಳಿಸ್ಕೊಂಡ್ಬಿಡ್ತಾರೆ ಪ ಪಕ್ಷವನ್ನು. ಜೊತೆಗೆ ವೋಟ್ ಬ್ಯಾಂಕನ್ನು ಕೂಡ ಕೇವಲ ಯಾದವರಿಗೆ ಮಾತ್ರ ಸೀಮಿತ ಆಗಿರುವಂಥ ಒಂದು ಪಕ್ಷವಾಗಿ ಅದು ಹೊರಹೊಮ್ಮತ್ತೆ. ನಿತೀಶ್ ಕುಮಾರ್ ಹಾಗೆ ಮಾಡೋದಿಲ್ಲ. ನಿತೀಶ್ ಕುಮಾರ್ ಈ ಕೆಳವರ್ಗದ ಜನ, ತಳಸ್ಪರ್ಶಿ ಜನ, ಹಿಂದುಳಿದ ವರ್ಗದವರು, ಅತಿ ಹಿಂದುಳಿದ ವರ್ಗದವರು, ಅವ್ರನ್ನ ಸಂಘಟಿಸ್ತಾ ಬಂದು ತಮ್ಮ ವ್ಯಾಪ್ತಿಯನ್ನು ದೊಡ್ಡದು ಮಾಡ್ತಾ ಬರ್ತಾರೆ. ಮಾಡಿ ಇವತ್ತಿಗೂ ಕೂಡ ಜನಪ್ರಿತಿಯ ಜನಪ್ರಿಯತೆಯ ವಿಷಯದಲ್ಲಿ ಅವ್ರನ್ನ ಯಾರು ಮಾತಾಡೋಕ್ಕಾಗಲ್ಲ. ಅವ್ರಿಗೆ ಸುಶಾಸನ್ ಬಾಬು ಅಂತ ಹೆಸರು ನಮ್ಮ ನಿತೀಶ್ ಕುಮಾರ್ ಅವ್ರಿಗೆ. ಆದರೆ ಅತಿ ದೊಡ್ಡ ಸಮಸ್ಯೆ ಏನಪ್ಪ ಈ ಮನುಷ್ಯನ ಅಂದರೆ, ಈಗ ಬಹಳಷ್ಟು ಅನಾರೋಗ್ಯ, ಪ್ರಯಾಣ ಮಾಡಲಿಕ್ಕಾಗಲ್ಲ. ಆಮೇಲೆ ಇವ್ರಿಗೆ ದೊಡ್ಡ ಮಟ್ಟದಲ್ಲಿ ಕೇಡರ್ ಬೇಸಿಲ್ಲ, ಅಂದರೆ ಕಾರ್ಯಕರ್ತರ ಹಿಂಡು ಇವ್ರ ಜೊತೆ ಇಲ್ಲ. ಆರಿಗೆ ಅವ್ರಿಗಿರೋ ಪ್ಲಸ್ ಪಾಯಿಂಟ್ ಏನು ನೋಡಿ, ಇವ್ರ ಜೊತೆ ನಿತೀಶ್ ಕುಮಾರ್ ಅವರ ಜೆ ಡಿ ಯು ಪಕ್ಷದ ಜೊತೆ ಸೋದರನಾಗಿ ಬಂದಂಥ ಪಕ್ಷ ಬಿ ಜೆ ಪಿ ತಮ್ಮನ ರೂಪದಲ್ಲಿ ಸಂಪೂರ್ಣವಾಗಿ ನಿತೀಶ್ ಕುಮಾರ್ ಹೆಸರಲ್ಲಿ ಚುನಾವಣೆ. ಅದಾದ ಮೇಲೆ ಯಾವಾಗ ಎರಡು ಸಾವಿರದ ಹದಿನಾಲ್ಕರಲ್ಲಿ ನರೇಂದ್ರ ಮೋದಿಯವರ ಸ್ವಾಮಿತ್ವ ಬರುತ್ತೋ ಪಕ್ಷದ ಮೇಲೆ, ಆವಾಗಿಂದ ಇದ್ದಕ್ಕಿದ್ದ ಹಾಗೆ ಚಿತ್ರಣ ಬದಲಾಗಿಬಿಡುತ್ತೆ. ಯಾವ ಇಪ್ಪತ್ತೆರಡು ಸೀಟುಗಳು ಎಂ ಪಿ ಸೀಟುಗಳು ಇರ್ತಾವೆ ನಿತೀಶ್ ಕುಮಾರ್ಗೆ ಬಿಹಾರದಲ್ಲಿ, ಇದ್ದಕ್ಕಿದ್ದಾಗೆ ಎರಡು ಸಾವಿರದ ಹದಿನಾಲ್ಕರ ಚುನಾವಣೆ ಆದಮೇಲೆ ಅವ್ರದ್ದು ಒಂಬತ್ತು ಒಂಬತ್ತು ಕೇಳಿದ್ಬಿಡುತ್ತೆ. ಆಮೇಲೆ ಅವ್ರಿಗಿದ್ದಂಥ ಪಾಪ್ಯುಲಾರಿಟಿಯನ್ನು ಉಳಿಯುತ್ತೆ, ಸೀಟುಗಳ ಸಂಖ್ಯೆ ಇಳಿತಾ ಬಂದ್ಬಿಡುತ್ತೆ. ಈಗ ಅವ್ರ ಸೀಟುಗಳು ಇರುವ ಸಂಖ್ಯೆ ಎಷ್ಟಪ್ಪ ಅಂತಂದರೆ ನಲವತ್ತೇಳು ಸೀಟುಗಳು ಮಾತ್ರ ಎಮ್ ಎಲ್ ಎ ಸೀಟುಗಳು ಅವ್ರದ್ದಿರೋದು. ಭಾರತೀಯ ಜನತಾ ಪಾರ್ಟಿದು ಎಪ್ಪತ್ತೆಂಟು ಸೀಟು. ಈಗ ಯಾರು ಮುಖ್ಯಮಂತ್ರಿ ಆಗಬೇಕು? ಭಾರತೀಯ ಜನತಾ ಪಾರ್ಟಿಯಿಂದ ಆಗಬೇಕು. ಆದರೆ ಅಲ್ಲಿ ಸಮಸ್ಯೆ ಏನಪ್ಪ, ನಾಯಕತ್ವದ ಕೊರತೆ. ಭಾರತೀಯ ಜನತಾ ಪಾರ್ಟಿಯಲ್ಲಿ ಸಮರ್ಥನಾಗಿ ಮುನ್ನಡೆಸ್ಕೊಂಡು ಹೋಗುವಂಥ ನಾಯಕನೇ ಬಿಹಾರದಲ್ಲಿ ಇಲ್ಲವೇ ಇಲ್ಲ ಭಾರತೀಯ ಜನತಾ ಪಾರ್ಟಿಗೆ. ಅಲ್ಲಿರುವಂಥವ್ರು ಎಲ್ಲರೂ ಸೆಕೆಂಡ್ ಲೈನ್ ಲೀಡರ್ ಆಗ್ತಾರೆ ವಿನ ಮುಂಚೂಣಿಯಲ್ಲಿ ನಿಂತು ಹೋರಾಟ ಮಾಡಬಲ್ಲಂಥವ್ರು ಯಾರೂ ಇಲ್ಲ. ಹೀಗಾಗಿ ನಿತೀಶ್ ಕುಮಾರ್ನ ಏನು ಮಾಡಿದ್ದಾರೆ ಅಂತಂದ್ರೆ ಭಾರತೀಯ ಜನತಾ ಪಾರ್ಟಿ ನಮ್ಮದೇ ವ್ಯಕ್ತಿ ಅನ್ನುವ ರೀತಿಯಲ್ಲಿ ಬಿಂಬಿಸ್ತಾ ಇದ್ದಾರೆ. ಈತ ಎರಡನೇ ಸಲ ಕೈ ಕೊಟ್ಟದ್ದು ಯಾವಾಗ ಅಂತ ಹೇಳ್ಬೇಕು, ಉದ್ಧವ್ ಠಾಕ್ರೆ ರೀತಿ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮತ್ತೊಂದು ಸಲ ಕೈ ಕೊಡ್ತಾರೆ. ಏನಂತ, ನಾನೇ ಪ್ರಧಾನಮಂತ್ರಿ ಆಗಬೇಕು ಅಂತ ಹುಚ್ಚು ಶುರು ಆಗುತ್ತೆ ಈ ಮನುಷ್ಯನಿಗೆ. ಶುರುವಾಗಿ ಇಂಡಿಯಾ ಅಲಯನ್ಸ್ ಅಂತ ಕಟ್ತಾರೆ, ಅಲ್ಲಿ ಮೋಸ ಆಗತ್ತೆ, ಇವ್ರನ್ನ ಸಂಯೋಜಕನನ್ನಾಗಿ ಮಾಡೋದಿಲ್ಲ, ಬಿಟ್ಟು ವಾಪಸ್ ಬರ್ತಾರೆ, ಮತ್ತೆ ಇವ್ರ ಜೊತೆ ಕೈ ಜೋಡಿಸ್ತಾರೆ. ಯಾವಾಗ ಈ ರೀತಿ ಇವ್ರು ಮಾಡುವಂಥ ಇವರ ನಡವಳಿಕೆ ಇದೆ ಅಂತ ಗೊತ್ತಾಗುತ್ತೋ ಕಾಂಗ್ರೆಸ್ಸಿಗೆ ಭಾಳ ಖುಷಿಯಾಗ್ಬಿಡುತ್ತೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಯಾವಾಗ ಭಾರತೀಯ ಜನತಾ ಪಾರ್ಟಿ ಕಡಿಮೆ ಸೀಟು ಬರ್ತಾವೋ, ಯಾವಾಗ ನಿತೀಶ್ ಕುಮಾರ್ ಸಹಾಯ, ಚಂದ್ರಬಾಬು ನಾಯ್ಡು ಸಹಾಯ ತಗೋತಾರೋ, ಆವಾಗ ಕಾಂಗ್ರೆಸ್ಸು ಪಾಯಸವನ್ನು ಸೇವನೆ ಮಾಡ್ತದೆ, ಖೀರ್ ಕುಡಿತದೆ. ಯಾಕೆ ಅಂದ್ರೆ ನಿತೀಶ್ ಕುಮಾರ್ ಯಾವಾಗ ಬೇಕಾದ್ರೂ ಕೈ ಕೊಡ್ಬೋದು, ಏನೋ ಒಂದು ಬೇಡಿಕೆ ಇಡ್ತಾರೆ, ಮೋದಿಯವರು ಆಗಲ್ಲ ಅಂತಾರೆ, ಬಿಟ್ಟು ಹೊರಟೋಗ್ತಾರೆ. ಚಂದ್ರಬಾಬು ನಾಯ್ಡು ಯಾವುದು ಸಾಧ್ಯವಲ್ಲೋ ಅಸಾಧ್ಯವೋ ಅಂತ ಬೇಡಿಕೆ ನೀಡ್ತಾರೆ, ನರೇಂದ್ರ ಮೋದಿ ಒಪ್ಪಲ್ಲ, ಅವರು ವಾಪಸ್ ಹೋಗ್ತಾರೆ. ಹೀಗಾಗಿ ಸರ್ಕಾರ ಬಿದ್ದೋಗತ್ತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಕಾಂಗ್ರೆಸ್ಸು ಭಾಳ ಸಂತೋಷದಲ್ಲಿತ್ತು. ಆದರೆ ನಿತೀಶ್ ಕುಮಾರ್ ಮತ್ತು ಚಂದ್ರಬಾಬು ನಾಯ್ಡು ಅವರ ಇವತ್ತಿನ ನಡೆಯನ್ನು ನೋಡಿದರೆ ಇಂತಹ ಕಾಂಗ್ರೆಸ್ಗೆ ಭಾಳ ದೊಡ್ಡ ಮಟ್ಟದ ನಿರಾಶೆ ಆಗಿದೆ. ಈಗ ಚುನಾವಣೆಯ ಸಂದರ್ಭದಲ್ಲಂತೂ ನಿತೀಶ್ ಕುಮಾರ್ ಬಿಟ್ಟು ಹೋಗೋಕ್ಕಾಗಲ್ಲ ನವೆಂಬರ್ವರೆಗೂ. ನವೆಂಬರ್ ಆದಮೇಲೆ ನಿತೀಶ್ ಕುಮಾರೇ ಮುಖ್ಯಮಂತ್ರಿ ಅಂತ ಎಲ್ಲಿಯೂ ಭಾರತೀಯ ಜನತಾ ಪಾರ್ಟಿ ಪ್ರೊಜೆಕ್ಟ್ ಮಾಡ್ತಾ ಇಲ್ಲ. ಜೊತೆಗೆ ಇನ್ನೊಂದು ಹೊಸ ಹೆಸರೀಗ ಮುಂಚೂಣಿಯಲ್ಲಿ ಬರ್ತಾ ಇರೋದು ನಿಶಾಂತ್ ಕುಮಾರ್ ಅಂತ. ಯಾರು ಈ ನಿಶಾಂತ್ ಕುಮಾರ್? ನಿಶಾಂತ್ ಕುಮಾರ್ ನಿತೀಶ್ ಕುಮಾರ್ ಅವರ ಮಗ, ಸುಮಾರು ನಲವತ್ತೆಂಟು ಐವತ್ತರ ಪ್ರಾಯ, ಬಿ ಓದಿದ್ದಾರೆ, ಅಧ್ಯಾತ್ಮದ ಕಡೆ ಬಹಳ ಒಲವು ಇರುವಂಥ ಮನುಷ್ಯ, ಯಾವಾಗಲೂ ನೇಪಥ್ಯದಲ್ಲಿರ್ತಾರೆ. ಮುಂಚೂಣಿಯಲ್ಲಿ ನಿಂತು ರಾಜಕೀಯದಲ್ಲಿ ಅವರ ಅಪ್ಪನ ಜೊತೆ ಓಡಾಡಿದಂಥ ಮನುಷ್ಯ ಅಲ್ಲ. ಅವರ ಅಪ್ಪಗೆ ಅದು ಇಷ್ಟನೂ ಇಲ್ಲ. ಅವರಪ್ಪ ಅವರಪ್ಪ ಹೋರಾಟ ಮಾಡಿದ್ದು ವಂಶ ಪಾರಂಪರ್ಯ ರಾಜಕಾರಣ ಮತ್ತು ಭ್ರಷ್ಟಾಚಾರದ ವಿರುದ್ಧ ಅಂತ ಯಾವಾಗಲೂ ಹೇಳ್ಕೊಂಡು ಬಂದಿರೋದು. ಅದರ ಪ್ರಕಾರ ಮಗನನ್ನು ಮುಂದೆ ತರಲೇ ಇಲ್ಲ, ಮಗನೂ ಮುಂದೆ ಬರಲಿಲ್ಲ. ಒಂದು ಎರಡು ಮೂರು ಸಲ ಮಾಧ್ಯಮದ ಮುಂದೆ ಬಂದರು ಭಾಳ ತೂಕವಾಗಿ ಮಾತಾಡ್ತಾರೆ. ಒಂದು ಕಡೆ ತೇಜಸ್ವಿ ಯಾದವ್ ಮತ್ತು ಒಂದು ಕಡೆ ನಿಶಾಂತ್ ಕುಮಾರ್ ನಿಟ್ಟರೆ, ತೇಜಸ್ವಿ ಯಾದವ್ ರಾಜಕೀಯ ಮಾಡಬಲ್ಲ, ಆದರೆ ಉಡಾಫೆ, ಎಜುಕೇಷನ್ ಇಲ್ಲ, ಏನು ಮಾತಾಡಬೇಕು ಅಂತ ಗೊತ್ತಿಲ್ಲ, ದೇ ರಾಜ್ಯವನ್ನು ಹೇಗೆ ಮುನ್ನಡೆಸಬೇಕು ಅನ್ನುವಂಥ ಪರಿಕಲ್ಪನೆ ಅಂತೂ ಝೀರೋ. ಅಪ್ಪನ ಆಧಿಪತ್ಯ ಇದ್ದಂಥ ದಿನಗಳನ್ನು ನೋಡಿದ ಮನುಷ್ಯ. ಹೀಗಾಗಿ ಈತನಿಗೆ ಸ್ವಾಭಾವಿಕವಾಗಿ ನಾನೇ ಈ ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಅಂದರೆ, ಏಕೆಂದರೆ ನನ್ನಪ್ಪ ನಮ್ಮಮ್ಮ ಎಲ್ಲ ಮುಖ್ಯಮಂತ್ರಿ ಆಗಿದ್ದರು, ನಾನಾಗದೆ ಇನ್ಯಾರಾಗಬೇಕು ಅನ್ನೋದು ಈತನ ಮನಸ್ಥಿತಿ. ಅವರು ಇಡೀ ಕುಟುಂಬದವರೆಲ್ಲ ರಾಜಕಾರಣದಲ್ಲಿದ್ದಾರೆ. ಈಗ ತೇಜ್ ಪ್ರತಾಪ್ ಯಾದವ್ನಿಂದ ಹಿಡಿದು ಮೀಸಾ ಭಾರತಿಯಿಂದ ಹಿಡಿದು ಇಡೀ ಕುಟುಂಬವೇ ರಾಜಕಾರಣ. ಇಲ್ಲಿ ಹಾಗಲ್ಲ, ನಿಶಾಂತ್ ಕುಮಾರ್ ಭಾಳ ತೂಕದ ಮಾತು ಮಾತಾಡ್ತಾರೆ, ಆದರೆ ರಾಜಕಾರಣ ಗೊತ್ತಿಲ್ಲ. ರಾಜಕಾರಣ ಪ್ರಾರಂಭದಲ್ಲಿ ಯಾರಿಗೂ ಗೊತ್ತಿರೋದಿಲ್ಲ. ರಾಜಕಾರಣವನ್ನು ರೂಢಿಸಿಕೊಳ್ಳಬಲ್ಲಂಥ ವಿಷಯ. ಈ ಬಾರಿಯ ಚುನಾವಣೆಯ ಸಂದರ್ಭದಲ್ಲಿ ಈತ ಮುಖ್ಯ ನೆಲೆಗೆ ಮುನ್ನೆಲೆಗೆ ಬರ್ತಾರ ಅನ್ನುವಂಥ ಒಂದು ನಿರೀಕ್ಷೆ ಇದೆ. ಮುನ್ನೆಲೆಗೆ ಬಂದು ಅವರನ್ನು ಮುಖ್ಯಮಂತ್ರಿ ಮಾಡಿಬಿಡ್ತಾರೆ, ಅವರಿಗೆ ನಾಯಕತ್ವ ಕೊಡ್ತಾರೆ, ಹಂಗೆ ಮಾಡಲಿಕ್ಕೆ ಆಗಲ್ಲ, ಸಮಯ ತೀರ ಕಡಿಮೆ ಇದೆ. ಆದರೆ ನಿಶ ನಿತೀಶ್ ಕುಮಾರ್ಗಿರುವಂಥ ಅನಾರೋಗ್ಯ ಮತ್ತು ಮುಂದೆ ಪಕ್ಷ ಯಾರು ನೋಡ್ಕೋತಾರೆ, ಲಲನ್ ಸಿಂಗ್ ಕೈಗೆ ಪಕ್ಷವನ್ನು ಕೊಡೋಕ್ಕಾಗಲ್ಲ. ಈ ಹಿಂದೆ ಅಂಥ ಎಲ್ಲ ಪ್ರಯತ್ನಗಳಾದಾಗೆಲ್ಲ ಜೆ ಡಿ you fail ಆಗಿದೆ. ನಿತೀಶ್ ಕುಮಾರ್ ಪ್ರಶಾಂತ್ ಕಿಶೋರ್ ಕರ್ಕೊಂಬಂದು ಉಪಾಧ್ಯಕ್ಷ ಮಾಡಿದರು, ಈತನೇ ಪಕ್ಷವನ್ನು ಮುನ್ನಡೆಸ್ತಾನೆ ಅಂತ. ಆತ ಎಂಥ ಅಲಾಲ್ ಟೋಪಿ ಅಂದರೆ ನಿತೀಶ್ ಕುಮಾರ್ ತಲೆ ಮೇಲೇ ಮಕ್ಮಲ್ ಟೋಪಿ ಹಾಕ್ಲಿಕ್ಕೆ ಪ್ರಯತ್ನ ಮಾಡಿದಂಥ ಮನುಷ್ಯ. ಹೀಗಾಗಿ ಆತನನ್ನು ಆ ಕಡೆ ಸರಿಸಲಾಯಿತು. ಪ್ರತಿ ಬಾರಿ ನಿತೀಶ್ ಕುಮಾರ್ ಹೀಗೆ ದ್ರೋಹ ಆಗಿರೋದ್ರಿಂದ ಬೇರೆ ಯಾರ್ದೋ ಕೈಗೆ ಪಕ್ಷವನ್ನು ಕೊಡಲಿಕ್ಕೆ ಅವರು ತಯಾರಿಲ್ಲ. ಅನಾರೋಗ್ಯವೇ ಅವರ ದೊಡ್ಡದಾದಂಥ ಮೈನಸ್ ಪಾಯಿಂಟು. ಆದರೆ ಭಾರತೀಯ ಜನತಾ ಪಾರ್ಟಿಯ ಮತ್ತು ಆರ್ ಎಸ್ ಎಸ್ನ ಬಲ ಇದೆಯಲ್ಲ, ಆ ಬಲ ಈ ಬಾರಿಯ ಬಿಹಾರದ ಚುನಾವಣೆಯಲ್ಲಿ ನೂರಕ್ಕೆ ನೂರರಷ್ಟು ಯಶಸ್ಸನ್ನು ತಂದುಕೊಡುತ್ತೆ. ಲಾಲು ಯಾದವ್ ಪಕ್ಷ ಏನಿದೆಯಲ್ಲ ಆರ್ ಜೆ ಡಿ, ಅದು ಯಥಾಪ್ರಕಾರ ತನ್ನ ಸೀಮಿತ ಓಟುಗಳ ಮೂಲಕ ಎರಡನೆಯ ಪಕ್ಷವಾಗಿಯೇ ಇರುತ್ತೆ. ಕಾಂಗ್ರೆಸ್ಸು ಅಡ್ರೆಸ್ಗಿರೋ ಸಾಧ್ಯತೆ ತೀರ ಕಡಿಮೆ. ನೋಡೋಣ ಮತ್ತೆ ಅಲ್ಲಿ ಆಗುವಂಥ ಬೆಳವಣಿಗೆಯನ್ನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.